ಅದು ಏನು ಇಪ್ಪತ್ತೆರಡನೇ ಅಲ್ಲಿ ರಸ್ತೆ ಕಾಮಗಾರಿ ನಗರಸಭಾ ನಿಧಿಯಿಂದ ಹದಿನಾರು ಲಕ್ಷ ಟೆಂಡರ್ ಕರೆದು ಚಂದ್ರಯ್ಯ ಅವ್ರಿಗೆ ಟೆಂಡರ್ ಆಗಿರುತ್ತೆ ಅದು ಮುನ್ನೂರ ಐವತ್ತು ಮೀಟರ್ ಇರುತ್ತೆ ಆ ಹಾಗಾಗಿ ನಗರಸಭಾ ನಿಧಿ ಅದು ಟೆಂಡರ್ ಆದಮೇಲೆ ಅವ್ರು ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಏನು ನಮ್ಮ ಅಧ್ಯಕ್ಷರು ಮೊನ್ನೆ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲ ಬಂದು ಕಾಮಗಾರಿಗೆ ಚಾಲನೆ ಕೊಡ್ತಾರೆ ಅದೇ ದಿನ ಏನು ಮಾಡ್ತಾರೆ ಎಮ್ಮ ಎಮ್ ಎಲ್ ಎ ಅವರ ಪಟಾಲಮ್ಮ ಯಾವುದೇ ಕಾರಣದ ಇದು ಕೆಲಸ ಅಂತ ಹೇಳಿ ಆ ಕಂಪ್ಲೇಂಟ್ ಅಂತ ಕೆಲಸ ಮಾಡ್ತಾರೆ ಏನೋ ಒಂದು ಕಾರಣ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಪೊಲೀಸವ್ರನ್ನ ಕರೆಸಿ ಅಲ್ಲಿ ತಡೆ ಮಾಡೋ ಅಂತ ಕೆಲಸ ಮಾಡ್ತಾರೆ ಆದರೂ ನಾವು ಅವ್ರ ಕನ್ವೀನಿಯನ್ಸ್ ಮಾಡಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ತಹಸೀಲ್ದಾರ್ ಅವರು ಮೌಖಿಕವಾಗಿ ಅವರು ನಮಗೆ ಹೇಳ್ತಾರೆ ಯಾವುದೇ ಕೆಲಸ ಮಾಡಬಾರ್ದು ನೀವು ಅಂತ ಹೇಳಿ ನಾವು ಹೇಳ್ತೀವಿ ಈಗ ಇಪ್ಪತ್ತಡಿ ರೋಡ್ ಇರ್ಬೋದು ನಾವು ಇಪ್ಪತ್ತಡಿನೂ ಯಾರು ರೋಡ್ ಆಗಲ್ಲ ಅದರಲ್ಲೇ ಹದಿನೆಂಟು ಅಡಿನೋ ಹದಿನೇಳು ಅಡಿನೋ ರೋಡ್ ಮಾಡಿ ಇಪ್ಪ ಎರಡು ಅಡಿ ಮೂರು ಅಡಿ ಚರಂಡಿರು ಮಾಡ್ತೀವಿ ಅಂತ ಹೇಳಿದ್ರು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ತಹಸೀಲ್ದಾರ್ ಅವರು ಮೈತ್ರಿಕವಾಗಿ ಹೇಳಿರ್ತಾರೆ ನಮಗೆ ಹೇಳಿರ್ತಾರೆ ಮತ್ತೆ ನಾವು ಕೆಲಸ ಮಾಡ್ತಾ ಇರ್ತೀವಿ ಇವರು ಎಲ್ಲ ಇದು ಮಾಡಿ ಶಾಸಕರ ಒಂದು ಬೆಂಬಲದಿಂದ ಆ ಕಾಮಗಾರಿಯ ಟೆಂಡರನ್ನು ಕ್ಯಾನ್ಸಲ್ ಮಾಡೋ ಅಂತ ಕೆಲಸ ಮಾಡ್ತಾರೆ ಹಾಗಾಗಿ ಇವರು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಬಂದಿಲ್ಲ ಇವರು ಬರೀ ಈ ಥರ ಚಿಲ್ಲರೆ ರಾಜಕೀಯ ಮಾಡಿ ನಾನು ಅಲ್ಲಿ ಮಾಡಿದ್ದೀನಿ ಇಲ್ಲಿ ಮಾಡಿದ್ದೀನಿ ಅಂತ ಹೇಳಕ್ ಬಂದವ್ರು ಅಷ್ಟೇ ನಮ್ಮ ವಾಡಲ್ಲಿ ಯಾವುದೇ ಕೆಲಸ ಮಾಡಲಿ ಆ ಏನು ಇವ್ರ ಪಟಾಲಂ ಏನಿದೆ ಅಡ್ಡಿ ಮಾಡ್ತಾರೆ ಅಫಿಷಿಯಲ್ಗೆ ಒತ್ತಡ ಹಾಕ್ತಾರೆ ಏನಕ್ಕೆ ಇವರು ಈ ಈ ಕೆಲಸ ಮಾಡೋದು ಇವ್ರದು ಬರೀ ಇದೇ ಕೆಲಸನಾ ನಾನು ಒಂದು ರೋಡ್ ಹಾಕ್ತೀನಿ ನೀವು ಮೂರು ರೋಡ್ ಹಾಕಿ ಸ್ವಾಮಿ ತೋರ್ಸ್ಕೊಳ್ಳಿ ಜನ ಹತ್ರ ಒಳ್ಳೇದಾಗಿ ಅಡ್ಡಿ ಮಾಡೋ ಅಂತ ಅವಶ್ಯಕತೆ ನಿಮ್ಗೇನು ನೀವು ಮೂರು ರೋಡ್ ಹಾಕ್ಬಿಟ್ಟು ನಾವು ಮಾಡಿದ್ದೀವಿ ಅಂತ ತೋರಿಸ್ಕಲ್ರಿ ಹಾಗಾಗಿ ನಾವು ಏನು ಈ ಬೀಕಾ ತೆಗಲ್ದು ಕ ಕೊಡ್ಬಾರ್ದು ಅಂತೇಳಿ ಅದಕ್ಕೂ ಅಡ್ಡ ಹಾಕ್ತಾರೆ ಹಾಗಾಗಿ ನಾವು ಬಿಡಲ್ಲ ಹತ್ತತ್ರ ಇನ್ನೂರೈವತ್ತರಿಂದ ಮುನ್ನೂರು ಕಾಪಿಗಳನ್ನು ಮನೆಗೆ ತಲುಪಿಸಿರ್ತೀವಿ ಆ ಹೊಟ್ಟೆಯವ್ರಿಗೆ ಇದೆಲ್ಲ ಭಯ ಅವ್ರಿಗೆ ಶಾಸಕರ ಕಡೆಯವ್ರಿಗೆ ಶಾಸಕರಿಗೆ ನಮ್ಮ ಸುಧಾಕರ್ ಕಡೆಯವರು ಅಂದ್ರೆ ಅವ್ರಿಗೆ ಭಯ ಸಂಸದರ ಕಡೆ ಲೀಡರ್ಗಳಂದ್ರೆ ಭಯ ಅವ್ರಿಗೆ ಯಾವುದೋ ಒಂದು ಪಿತೂರಿ ಮಾಡೋದು ಹಾಗಾಗಿ ಅವರು ಅಭಿವೃದ್ಧಿ ಪರ ಇದ್ರೆ ನಗರೋತ್ಥಾನನ ಬೇಗ ಮಾಡಿ ಕೆಲಸ ಸ್ಟಾರ್ಟ್ ಮಾಡಲಿ ನಾನು ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ ಅವರ ಬರೀ ಸಂಸದ್ರ ಬಗ್ಗೆ ಹೇಳೋದು ಬಿಟ್ಟು ಬಿಡಿ ಕೆಲಸ ಮಾಡಿ ಕೆಲಸ ಅಡ್ಡ ಕೊಡ್ತಾರ ಡ್ಯಾನ್ ಶ್ರೀನಿವಾಸ್ ಮತ್ತೆ ಆ ಎಂ ಎಲ್ ಎ ತಮ್ಮ ಫೋನ್ ಅಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿದ್ದಾರೆ ಮತ್ತೆ ವಿಜಯ್ ಕುಮಾರ್ ಅಂತ ಇವರೆಲ್ಲಾ ಶಾಸಕರು ಹೇಳ್ದಂಗೆ ನಡ್ಕಂತಾರೆ ಇಲ್ಲಿ ಬರೋದು ಅಡ್ಡಿ ಹಾಕೋದು ಏನೋ ಒಂದು ಕಾರಣ ಹೇಳೋದು ರೈತರ ಮೇಲೆ ಹೇಳೋದು ಅವ್ರ ಕಾನ್ಸೆಪ್ಟ್ ಇಷ್ಟೇ ಕೆಲಸ ನಿಲ್ಲಿಸಬೇಕು ಅಷ್ಟೇ ಅವರು ಅಭಿವೃದ್ಧಿ ಮಾಡೋಕ್ಕೆ ಬಂದಿಲ್ಲ ನಾವೇ ಎರಡು ಕೋಟಿ ಹಾಕಿದ್ವಿ ಮೂರು ಕೋಟಿ ಹಾಕಿ ನಾವೇನು ಬೇಡ ಅಂತ ಹೇಳಿದ್ರ ಮಾಡಿ ಸಂತೋಷ ಏನೂ ಮಾಡಿಲ್ಲ ಇನ್ನೂ ನೀವು ಜೀರೋ ಪಾಯಿಂಟ್ ಜೀರೋ ಒನ್ ನೀವೇನು ನಿಮ್ಮ ತಮ್ಮನ ಮನೆ ಹತ್ರ ಬೋರುಗಳ ಹಾಕ್ಸ್ತೀರಾ ಚರಂಡಿ ಮೇಲೆ ನಾಲ್ಕೂವರೆ ಲಕ್ಷ ಸ್ಲ್ಯಾಬ್ ಹಾಕ್ತೀರಾ ಅದೇ ರೀತಿ ಊರೆಲ್ಲ ಮಾಡಿ ಸ್ವಾಮಿ ಸಂತೋಷ ಪಡ್ಲಿ ಜನ ಯಾಕೆ ಊರವರೆಲ್ಲ ಓಟ್ ಹಾಕಿಲ್ವಾ ನಿಮಗೆ ಕನಕನಗರದ್ದು ಚರಂಡಿಗ್ ಬಂದು ಮಾಡಿದೀರಲ್ಲ ಆರು ತಿಂಗಳಾಯ್ತಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ ಜನದ ಮೇಲೆ ನಿಮ್ಗೆ ಒಲಿವಿಲ್ಲ ನೀವು ಚಿಲ್ಲರೆ ರಾಜಕೀಯ ಮಾಡಕ್ ಬಂದಿದ್ದೀರಾ ಕೆಲಸ ಅಲ್ಲ ಅದರಲ್ಲಿ ಬರ್ದಿದ್ದಾರೆ ಶಾಸಕರ ಸೂಚನೆ ಮೇರೆಗೆ ಇದನ್ನು ರದ್ದುಪಡಿಸಲಾಗಿದೆ ಅಂತೇಳಿ ಪೌರ ಎತ್ತರೆ ಸೈನ್ ಮಾಡಿ ಆ ಕಾಂಟ್ರಾಕ್ಟರ್ ಕಳಿಸ್ತಾರೆ ಕಾಂಟ್ರಾಕ್ಟರ್ ಮಾಡಸಲ್ ಆಗುತ್ತೆ ಅಷ್ಟೇ ಅದು ರದ್ದು ಮೇಲೆ ಅವ್ರ ಕೆಲಸ ಮಾಡಕ್ ಬರಲ್ಲ ಪಾಪ ಕಾಂಟ್ರಾಕ್ಟರ್ ಅರ್ಧ ಕೆಲಸ ಮಾಡಿದಾರೆ ಜಿಲ್ಲಿ ಹಾಕಿದ್ದಾರೆ ರೋಡ್ ಫಾರ್ಮೇಶನ್ ಮಾಡಿದ್ರೆ ಕಾಂಟ್ರಾಕ್ಟರ್ ತಲೆ ಮೇಲೆ ಬೀಳುತ್ತಿದ್ದೆಲ್ಲ